छोटा सा छोटी सी आशा।
ಈ ಗದಾರ್ ವಲಯದ ಆ, ಕಲಿಕಾ ಹಬ್ಬ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೋನ್ವಾರಲ್ಲಿ ನಡೀತಿದೆ ಅಂತ ನಮ್ಗೆ ಗೊತ್ತಾಯಿತು. ಅದಕ್ಕೋಸ್ಕರ ನಾವು ಇಲ್ಲಿ ಬಂದಾಗ ನಾವು ಫಸ್ಟ್ ಸ್ಟಾಲ್ ಬಗ್ಗೆ ಕೇಳಿದ್ವಿ, ಗಟ್ಟಿ ಓದು ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾವು ಈ ಸ್ಟಾಲಿಗೆ ಬಂದಿದ್ದೀವಿ. ಇದಕ್ಕೆ ಮ್ಯಾನೇಜ್ಮೆಂಟ್ ಆಗಿ ಒಬ್ರು ಸಂಪನ್ಮೂಲ ವ್ಯಕ್ತಿಗಳಿದ್ದಾರೆ, ಅವ್ರ ಜೊತೆ ಮಾತಾಡೋಣ. ಮೇಡಮ್, ನಿಮ್ಮ ಹೆಸರು?
ವರಲಕ್ಷ್ಮಿ ಎಂ ಡಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಗೋನ್ವಾರ್ ಶಾಲೆ. ನಾನು ಅಲ್ಲಿ ಸಹ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿದ್ದೇನೆ. ಮೊದಲಿಗೆ ನನ್ನನ್ನು ಗಟ್ಟಿ ಓದಿಗೆ ಆಯ್ಕೆ ಮಾಡಿಕೊಂಡಾಗ, ಸಂಪನ್ಮೂಲ ವ್ಯಕ್ತಿಯಾಗಿ ಆಯ್ಕೆ ಮಾಡಿಕೊಂಡಾಗ ನನಗೂ ಸಂತೋಷ ಮತ್ತು ಸಂತಸವನ್ನು ಆಯಿತು. ಅದಕ್ಕೆ ಸಂಬಂಧಪಟ್ಟಂತೆ ಇದು ಎಫ್ ಎಲ್ ಎನ್ ಮಕ್ಕಳ ಕಲಿಕಾ ಹಬ್ಬ ಆಗಿರುವುದರಿಂದ ಎಫ್ ಎಲ್ ಎನ್ ಮಕ್ಕಳಿಗೆ ಸ್ವಲ್ಪ ಸರಿ ಹೋಗ್ತಕ್ಕಂಥ ಕಲಿಕಾ ಉಪಕರಣಗಳನ್ನು ನಾವು ತಯಾರು ಮಾಡಿದ್ದೀವಿ. ಈಗ ಅದರ ಇದಾಗಿ ಮೂಲಾಕ್ಷರಗಳು, ಈ ಮೂಲಾಕ್ಷರಗಳನ್ನು ನಾನು ಸ್ವರಗಳು, ವ್ಯಂಜನಗಳು ಒಂದು ಹಂತದಲ್ಲಿ ಇವ ಆಮೇಲೆ ಇದರಲ್ಲಿನೇ ಕೆಲವೊಂದು ವರ್ಗೀಯ ವ್ಯಂಜನ, ಅವರ್ಗೀಯ ಎಲ್ಲವನ್ನೂ ಮಿಕ್ಸಪ್ ಮಾಡಿಕೊಂಡು ಮಕ್ಕಳನ್ನು ಅಕ್ಷರಗಳು ಅಥವಾ ಮೂಲಾಕ್ಷರಗಳನ್ನು ಗುರುತಿಸುವ ಚಟುವಟಿಕೆಗೆ ಇದನ್ನ ಈ ಒಂದು ಕಲಿಕೋಪಕರಣವನ್ನು ನಾನು ಬಳಸ್ಕೊಂಡೇನೆ. ಇಲ್ಲಿ ನೆಕ್ಸ್ಟು ಇಲ್ಲಿ ಅಂದ್ರೆ ದಿನಪತ್ರಿಕೆಗಳಲ್ಲಿ ಬಂದಿರತಕ್ಕಂಥ ಮಕ್ಕಳಲ್ಲೇ ಕೆಲವೊಂದು ಹೆಡ್ಲೈನ್ಸ್ಗಳನ್ನು ತಕ್ಕಂಥ ಒಂದು ಗಟ್ಟಿ ಓದಿಗೆ ಈ ಒಂದು ಕಲಿಕೋಪಕರಣಗಳು ತೆಗೆದುಕೊಂಡು ಸಜಾತಿ ಒತ್ತಾಕ್ಷರನ್ನು ಕೇಳ್ಬೋದು, ವಿಜಾತಿ ಒತ್ತಾಕ್ಷರಗಳನ್ನು ಇಲ್ಲಿ ಕೇಳ್ಬೋದು ಈ ಒಂದು ಕಲಿಕೋಪಕರಣ. ಆಮೇಲೆ ಇಲ್ಲಿ ಸುತ್ತ ಅಂತಂದ್ರೆ ಇದು ಒಂದು ಗಾದೆ ಮಾತುಗಳ ಸಂಗ್ರಹ ಮಾಡುವುದರ ಮೂಲಕ ಮಕ್ಕಳ ಗಾದೆ ಮಾತುಗಳ ಮೂಲಕ ಮಕ್ಕಳಲ್ಲಿ ಓದುವ ಗಟ್ಟಿ ಓದುವಿಕೆಯನ್ನು ಇದು ಮಾಡಿದ್ದೇನೆ. ಇಲ್ಲಿ ಚಿತ್ರ ನೋಡಿ ಪದ ಹೇಳು, ಮಕ್ಕಳಿಗೆ ಸ್ವಲ್ಪ ಚಿತ್ರ ಆಕರ್ಷಣೀಯವಾಗಿರುವುದರಿಂದ ಚಿತ್ರ ನೋಡಿ ಅದರ ಒಳಗಡೆ ತೆಗೆದಾದ್ರೂ ಓದ್ಬೋದು, ಓದಿದ್ರ ಅಕ್ಷರಗಳಿದೆ, ಆ ಅಕ್ಷರಗಳನ್ನು ಓದಿ ಆದ್ರೂ ಹೇಳ್ಬೋದು, ಚಿತ್ರ ನೋಡಿ ಆದ್ರೂ ಹೇಳ್ಬೋದು. ಪದಗಳು ಮಕ್ಕಳಿಗೆ ಉಪಯೋಗವಾಗುವಂತೆ ಚಿನ್ನದ ಮೊಟ್ಟೆ ಇಡುವ ಬಾತುಕೋಳಿಯ ಕತೆ. ಈ ಮಗು ಏನಂದ್ರೆ ಈ ಕಥೆಯನ್ನು ಐದನೇ ಕ್ಲಾಸ್ ಮತ್ತು ನಾಲ್ಕನೇ ತರಗತಿಯ ಮಗು ಈ ಕಥೆಯನ್ನು ಓದುವುದರ ಮೂಲಕ ಅವರು ಓದುವ ಕೌಶಲ್ಯ, ಅಂದ್ರೆ ಓದ್ಬೇಕಾದ್ರೆ ಧ್ವನಿಯ ಏರಿಳಿತದೊಂದಿಗೆ ಉಚ್ಚಾರಣೆ, ಹೆಸರು, ಅಲ್ಪ ಪ್ರಾಣ, ಮಹಾಪ್ರಾಣ, ಈ ರೀತಿ ಅವುಗಳನ್ನ ಮಗು ಸರಿಯಾಗಿ ಓದ್ತಾ ಇದೆ ಇಲ್ಲ ಅಂತ ಗುರುತಿಸ್ಲಿಕ್ಕೆ ಈ ಒಂದು ಚಿತ್ರಪಟ ನಮ್ಗೆ ಸ ಉಪಯೋಗ ಆಗುತ್ತೆ. ಇದರಲ್ಲಿ ಬಂದಿರತಕ್ಕಂತ ಪ್ರಾಸ ಪದಗಳನ್ನು ನಾವು ಜೋಡಿಸೋದ್ರ ಮುಖಾಂತರ ಅಥವಾ ಇರ್ತಕ್ಕಂಥ ಕೊನೆಯಲ್ಲಿ ಪದದ ಕೊನೆಯಲ್ಲಿ ಇರ್ತಕ್ಕಂಥ ಗುಣಿತಾಕ್ಷರಗಳಾಗ್ಲಿ, ಒತ್ತಾಕ್ಷರಗಳಾಗ್ಲಿ, ಸರಳ ಪದ ಯಾವ ಅಕ್ಷರ ಗುರುತಿಸ್ಲಿಕ್ಕೆ ಅನುಕೂಲ ಆಗುತ್ತೆ. ಆಮೇಲೆ ಇಲ್ಲಿ ಸರಳ ವಾಕ್ಯಗಳು ಒಂದು ನಾಲ್ಕೈದು ಮಾಡಿದ್ದೇನೆ. ಈ ವಾಕ್ಯಗಳನ್ನು ಓದಿಸುವುದರ ಮೂಲಕ ಮಗೆ ಈ ಒಂದು ವಾಕ್ಯಗಳನ್ನು ಓದುವುದರ ಮೂಲಕ ಮಗುವು ಕಾಲಗಳ ಬಗ್ಗೆ ಪರಿ ಪರಿಕಲ್ಪನೆ ಮಾಡ್ತಾರೆ, ಭೂತಕಾಲ, ವರ್ತಮಾನ ಮತ್ತು ಭವಿಷ್ಯತ್ ಕಾಲ. ಆಮೇಲೆ ಇನ್ನೂ ಸ್ವಲ್ಪ ಹೈಯರ್ ದೊಡ್ಡ ತರಗತಿಗಳಿಗೆ ಇಲ್ಲಿ ಕೆಲವೊಂದು ವಾಚಕಗಳನ್ನು ಇಟ್ಟಿದ್ದೀನಿ. ಈ ವಾಚಕಗಳನ್ನು ಮಗು ಬಳಸಿಕೊಂಡು ಆ ವಾಕ್ಯಗಳನ್ನು ಓದುವುದರ ಮೂಲಕ ಒಂದು ಪೂರ್ತಿಯ ಮಕ್ಕಳ ಗಟ್ಟಿ ಓದು ಮತ್ತು ಮೂಲಕ ಮಕ್ಕಳ ಓದುವ ಕೌಶಲ್ಯವನ್ನು ನಾವು ಹೆಚ್ಚಿಸುವುದು, ಸ್ವಲ್ಪ ಆತ್ಮಸ್ಥೈರ್ಯ ಬರ್ತದೆ. ಯಾವುದೇ ಹಿಂಜರಿಕೆ ಇಲ್ಲದೆ ಆ ಮಗು ಓದಲಿಕ್ಕೆ ಸಹಕಾರಿ ಆಗ್ತದೆ. ಇಷ್ಟೊಂದು ಮಾಡ್ತದೆ.
ಈಗಾಗಲೇ ನೀವು ಇಷ್ಟೊಂದೆಲ್ಲ ಚಟುವಟಿಕೆಗಳನ್ನ ಮಾಡಿದ್ರಿ. ಇದೆಲ್ಲ ಚಟುವಟಿಕೆಗಳನ್ನ ನೋಡಿದ್ರೆ ನಾವು ಚಿಕ್ಕ ಮಗು ಆಗ್ಬೇಕಾಗಿತ್ತು ಅನ್ನುವಂತ ಆಸೆ ಆಯ್ತು. ಚಿಕ್ಕ ಮಗು ಆಗಿದ್ದಾಗ ನಮ್ಗೆ ಈ ತರದ ಆಕ್ಟಿವಿಟಿಗಳು ಸ್ವಲ್ಪ ಕಡಿಮೆ ಇದ್ವು. ಈಗ ಇಷ್ಟೊಂದು ಹಬ್ಬಗಳನ್ನ ಮಾಡ್ತಾ ಇದ್ದೀವಿ. ಹಾಗಾಗಿ ಇದು ನೋಡಿದ್ರೆ ನಾವು ಇನ್ನೂ ಮಗುವಾಗಿರ್ಬೇಕಾಗಿತ್ತು ಅನ್ನುವಂತಹ ಮನಸ್ಸು ಆ ತರ ಯೋಚನೆ ಮಾಡ್ತು. ಮೇಡಮ್, ಈ ಕಲಿಕಾ ಹಬ್ಬದಲ್ಲಿ ಈ ಗಟ್ಟಿ ಓದು ಸ್ಟಾಲ್ ಅಲ್ಲಿ ಮಕ್ಕಳು ಭಾಗವಹಿಸುವಿಕೆ ಹೇಗಿತ್ತು ಮೇಡಮ್?
ಉತ್ತಮವಾಗಿ ಉತ್ತಮವಾಗಿತ್ತು. ಅಂದ್ರೆ ಹಂತ ಹಂತವಾಗಿ ಮಗುವಿಗೆ ಸ್ವಲ್ಪ ಸ್ವಲ್ಪ ಮೂಲಾಕ್ಷರಗಳು, ಸರಳ ಪದಗಳು ಈ ಹಂತದಲ್ಲಿ ಬರೋದು ಏನು ಮಕ್ಕಳು ಒಳ್ಳೆಯ ರೆಸ್ಪಾನ್ಸ್ ಮಾಡಿದ್ರು.
ಮೇಡಮ್, ಇಲ್ಲಿ ಸ್ಪಷ್ಟತೆಗೆ ಸ್ವಲ್ಪ ನಾವು ಒತ್ತು ಕೊಡ್ಬೇಕಾಗ್ತೈತಿ. ಹಾಗಾಗಿ ಇದು ಗಟ್ಟಿ ಓದಿರೋದ್ರಿಂದ ಮಕ್ಕಳಲ್ಲಿ ಸ್ಪಷ್ಟತೆಯ ಉಚ್ಚಾರಣೆ ಹೇಗಿತ್ತು ಮೇಡಮ್?
ಅಲ್ಲಿ ಸ್ವಲ್ಪ ಅಲ್ಲಿ ಮಗುವಿನಲ್ಲಿ ಸ್ವಲ್ಪ ಅಲ್ಪ ಪ್ರಾಣ ಮಹಾಪ್ರಾಣಗಳಲ್ಲಿ ಸ್ವಲ್ಪ ವ್ಯತ್ಯಾಸ ಕಂಡು ಬಂತು, ಉಚ್ಚಾರಗಳಲ್ಲಿ ದೋಷ ಆಯಿತು. ಆಮೇಲೆ ಹ ಹ ಸ ಳ ಳ ಈ ಈ ತರ ಅಕ್ಷರಗಳಲ್ಲಿ ಮಕ್ಕಳಲ್ಲಿ ದೋಷ ಕಂಡು ಬಂದ್ರೆ ಅವುಗಳನ್ನು ಕೆಲವೊಂದು ಪದಗಳ ಮೂಲಕ ನಾವು ಇನ್ನೂ ಹೆಚ್ಚು ಮಗು ಮಗು
Thank you madam. ಇಲ್ಲಿ ನಿಮ್ಗೆ ಇಲ್ಲಿ ಅನುಭವ ಹೇಗಿತ್ತು ಮೇಡಮ್? ಈ ಗಟ್ಟಿ ಓದಲ್ಲಿ ಮಕ್ಕಳೆಲ್ಲ ಭಾಗವಹಿಸಿದ್ರು, ಖುಷಿ ಆಯ್ತು. ಮತ್ತೆ ಅದ್ರ ಜೊತೆಗೆ ಮತ್ತೆ ಏನಾದ್ರೂ ವಿಶೇಷ ಮಾಡ್ಬೇಕಿತ್ತು ಅನ್ನಿಸ್ತಾ?
ಇಲ್ಲ, ಒಟ್ಟಿನಲ್ಲಿ ಈ ಒಂದು ಒಂದನೇ ತರಗತಿ ಮಗುವಿನ ನಾನು ಈ ಒಂದು ಚಟುವಟಿಕೆಗೆ ಸ್ವಲ್ಪ ಪ್ರೆಸೆಂಟ್ ಮಾಡಿರೋದ್ರಿಂದ ಆ ಮಗುವಿನ ಮಕ್ಕಳ ಮಟ್ಟಕ್ಕೆ ಅದು ಓಕೆ, ಚೆನ್ನಾಗಿ ರೆಸ್ಪಾನ್ಸ್ ಬಂತು ಮಕ್ಕಳಿಂದ.
ಮೇಡಮ್ ಅವರು ತುಂಬಾ ಚೆನ್ನಾಗಿ ನಮ್ಮ ಜೊತೆ ಭಾಗವಹಿಸಿದ್ದಕ್ಕಾಗಿ ಅವರಿಗೆ
ತುಂಬು ಹೃದಯದ ಧನ್ಯವಾದಗಳು.
ನಮಸ್ಕಾರ. ಇಂದು ನಾವು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೊಸ ಗೋನ್ವಾರ್ ಶಾಲೆಗೆ ಆಗಮಿಸಿದ್ದೇವೆ. ಇಂದಿನ ಮುಖ್ಯ ವಿಚಾರ ಏನಪ್ಪಾ ಅಂತಂದ್ರೆ ಇಲ್ಲಿನ ಕಲಿಕಾ ಹಬ್ಬದ ಕುರಿತು. ಕಲಿಕಾ ಹಬ್ಬ ಅಂದ್ರೆ ಮಕ್ಕಳ ಎಫ್ ಎಲ್ ಎನ್ ಕಲಿಕಾ ಹಬ್ಬ ಅಂದ್ರೆ ಫಂಡಮೆಂಟಲಿ ಲಿಟ್ರಸಿ ನ್ಯೂಮರಸಿ ಅಂತ ಒಂದು ಆಧಾರದ ಮೇಲೆ ಇಂದು ಈ ಶಾಲೆಯಲ್ಲಿ ಕಲಿಕಾ ಹಬ್ಬವನ್ನ ಆಚರಿಸಿದ್ದಾರೆ. ಈ ಕಲಿಕಾ ಹಬ್ಬದ ಕುರಿತು ನಾವು ವಿಶೇಷವಾದ ಮಾಹಿತಿಯನ್ನ ಸಂಗ್ರಹಿಸೋಣ. ವಿಚಾರಗಳನ್ನ ಕುರಿತು ಅಲ್ಲಿ ಇಲ್ಲಿನ ಸಂಪನ್ಮೂಲ ವ್ಯಕ್ತಿಗಳಾದಂತಹ ಸರ್, ತಮ್ಮ ಹೆಸರು ಸರ್?
ನಮ್ಮ ಹೆಸರು ಜನಾರ್ದನ್ ಅಂತ.
ಹಾ, ಜನಾರ್ದನ್ ಇವರಿಂದ ಕೇಳಿ ಪಡೆಯೋಣ. ಸರ್, ಇವತ್ತಿನ ಇದು ಏನ್ ಸರ್ ಕತೆ ಹೇಳುವುದು ಕಾನ್ಸೆಪ್ಟ್?
ಇದು ನೋಡಿ ಮೇಡಮ್, ಇದು ಮಕ್ಕಳೇನಪ್ಪಾರೆ ಕಲಿಕೆಯಲ್ಲಿ ಹಿಂದುಳಿದ ಮಕ್ಕಳಂದ್ರೆ ಎಫ್ ಎಲ್ ಎನ್ ಸಾಧಿಸಿದ ಮಕ್ಕಳಿಗೆ ಏನಪ್ಪಾರೆ ವಿವಿಧ ರೀತಿಯಲ್ಲಿ ಯಾವ ರೀತಿ ಕತೆ ಹೇಳೋದಕ್ಕೆ ಒಂದು ಕೆಲವೊಂದು ಆಕ್ಟಿವಿಟಿ ಮಾಡಿದ್ವಿ. ಈಗ ನೋಡ್ರಿ ಮೇಡಮ್, ಇಲ್ಲಿ ಬಂದಾಗ ಆ, ಈಗ ಒಂದನೇ ತರಗತಿ ಮಕ್ಕಳಿಗೆ ಏನಪ್ಪ ಚಿತ್ರ ತೋರಿಸ್ಬಿಟ್ರೆ ಕತೆ ಹೇಳಕ್ಕೆ ಬರ್ತದೆ. ಅದಕ್ಕೆ ನಾವೇನ್ ಮಾಡಿದ್ವಿ, ಇಲ್ಲಿ ಆ ಎರಡು ಚಿತ್ರಪಟಗಳನ್ನ ಹಾಕಿದೀವಿ. ಈ ಚಿತ್ರಪಟ ನೋಡಿ ಏನಪ್ಪ ಮಗು ಆ ಚಿತ್ರದ ಮೂಲಕ ಸನ್ನಿವೇಶಗಳನ್ನ ನೋಡಿಕೊಂಡು ಹೇಳ್ಕೊಳ್ಳೋಕೆ ಒಂದು ಅನುಕೂಲ ಆಗುತ್ತೆ. ಇದು ಒಂದು ಆಕ್ಟಿವಿಟಿ ಮಕ್ಕಳಲ್ಲಿರುವಂತ ಆ, ಮಾತಾಡೋ ಕೌಶಲ್ಯ ಮತ್ತೆ ಸ್ಪಷ್ಟತೆಗೆ ಮಹತ್ವ ಕೊಡ್ತೀವಿ. ಈಗ ಒಂದನೇ ತರಗತಿ ಮಗುವಿಗೆ ಇದಾದ್ರೆ ನಾವು ಎರಡನೇ ತರಗತಿ ಮತ್ತು ಮೂರನೇ ತರಗತಿ ಮಗು ಬಂದಾಗ ಇಲ್ಲಿ ಏನ್ ಮಾಡಿದ್ವಿ ಅಂದ್ರೆ ಒಂದು ಕಥೆಯನ್ನ ನಾವು ಅದರ ಹೇಳ್ಬೋದು ಅಥವಾ ಮಕ್ಕಳು ಓದಿಕೊಂಡು ಮುಂದಿನ ಕಥೆಯನ್ನು ಮುಂದುವರಿಸಲಿಕ್ಕೆ ಹೇಳ್ತೀವಿ. ಆ ಮಗು ಏನಪ್ಪ ಆ ಕಥೆಯನ್ನು ಓದಿಕೊಂಡು ಮುಂದಿನ ಕಥೆಯನ್ನು ಮುಂದುವರಿಸ್ತಾ ಹಾವಭಾವಗಳನ್ನು ಹೇಳ್ಕೊಳ್ಬೇಕು. ಇದು ಮೂರನೇ ತರಗತಿ ಮಕ್ಕಳು ಸಂಬಂಧಪಟ್ಟಂಗೆ. ಇನ್ನು ನಾಲ್ಕನೇ ತರಗತಿ ಮಕ್ಕಳಿಗೆ ಸಂಬಂಧಪಟ್ಟಂಗೆ ಮತ್ತು ಐದನೇ ತರಗತಿ ಸಂಬಂಧಪಟ್ಟಂಗೆ ಏನ್ ಮಾಡ್ಬೋದಪ್ಪ ಅಂದ್ರೆ, ಇಲ್ಲಿ ನಾವು ಕೆಲವೊಂದು ಚಿತ್ರಗಳನ್ನ ಹಾಕಿದೀವಿ. ಈ ಚಿತ್ರಗಳು ಏನಪ್ಪ ಅಂದ್ರೆ ಇದು ಸಂಬಂಧಪಟ್ಟಂತೆ ನಾವು ಕೆಲವೊಂದು ಆ ಚಿತ್ರಗಳಿಗೆ ಏನ್ ಕೆಳಗೆ ಬರ್ತವೆ ಅನ್ನೋದಕ್ಕೆ ಟೈಟಲ್ಸ್ ಏನಪ್ಪ ನಾವು ಕೆಳಗಡೆ ಮೆನ್ಷನ್ ಮಾಡಿದೀವಿ. ಇವುಗಳೇನಪ್ಪ ಅಂದ್ರೆ ಕೆಳಗಡೆ ಎಲ್ಲರಿಗೇನಪ್ಪ ಸೆಟ್ ಮಾಡಿ ಕೊಟ್ಟಾಗ ಆ ಮಗು ಏನ್ ಮಾಡ್ತಾರೆ, ಈ ಚಿತ್ರದ ಸನ್ನಿವೇಶ ನೋಡಿಕೊಂಡು ಇದಕ್ಕೆ ಸಂಬಂಧಪಟ್ಟಂತೆ ಯಾವುದು ಸೂಕ್ತವಾಗುತ್ತೆ ಗೈಡೆನ್ಸ್ ಅದನ್ನ ಏನಪ್ಪ ಸ್ಟಿಚ್ ಮಾಡಿದಾಗ ಕೊನೆಗೆ ಏನಪ್ಪ ಇನ್ನೊಂದು ಮಗು ಏನ್ ಮಾಡ್ತಾರೆ ಅವೆಲ್ಲ ಓದಿಕೊಂಡು ಕಥೆಯನ್ನು ಪೂರ್ಣಗೊಳಿಸಬೇಕು. ಇದು ಒಂದು ಕಥೆಯ ಭಾಗ. ಆನಂತರ ಬಂದ ನೋಡ್ರಿ, ಇದು ನಮ್ಮ ಕೊಠಡಿ ಏನಪ್ಪ ಆ ಕಥೆಗಳ ಕೊಠಡಿಯಲ್ಲಿ ಏನಪ್ಪ ನಾವಾಗಿ ಮಕ್ಕಳಿಗೆ ಆಕರ್ಷಣೆ ಬಗ್ಗೆ ಡಿಸೈನ್ ಮಾಡಿದ್ವಿ. ಹುಡುಗ ಹುಡುಗಿ ಏನಪ್ಪ ನೆಕ್ಸ್ಟ್ ಏನಪ್ಪ ಪ್ರಾಣಿಗಳು, ಯಾಕಂದ್ರೆ ಕಥೆಯಲ್ಲಿ ಬರುವಂತ ಆಲ್ಮೋಸ್ಟ್ ಪರಿಸರ ಸಂಬಂಧಪಟ್ಟ ಪ್ರಾಣಿಗಳು ಮತ್ತೆ ಬರ್ತದೆ. ಈ ಒಟ್ಟಾಗಿ ಈ ಗೋನ್ವಾರ್ ಸಾಲಿನಲ್ಲಿ ಏನಪ್ಪ ಇದು ಕಾರ್ಯಕ್ರಮ ಅತ್ಯಂತ ಅದ್ಭುತವಾಗಿ ಮೂಡಿ ಬಂದಿದೆ ಮೇಡಮ್. Okay, thank you.
ಹ್ಮ್ ಕತೆ ಹೇಳಲು ಕತೆ ಹೇಳುವ ಒಂದು ಕಂಟೆಂಟ್ ಬಗ್ಗೆ ತುಂಬಾ ವಿವರವಾದ ಮಾಹಿತಿಯನ್ನು ನೀಡಿದ್ದೀರಾ. ಈ ಒಂದು ಕತೆ ಹೇಳುವುದಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಬಂದಿರತಕ್ಕಂತ ಮಕ್ಕಳ ಒಂದು ಅವರು ಯಾವ ರೀತಿ ಪಾರ್ಟಿಸಿಪೇಟ್ ಮಾಡಿದ್ರು ಸರ್?
ಆ ನಾವಿಲ್ಲಿ ಬಂದಾಗೆ ಬೆಳಗ್ಗೆ ಏನಪ್ಪ ನಾವು ಮುದ್ದು ಮಕ್ಕಳನ್ನ ಕರೆದುಕೊಂಡು ಕೊಠಡಿಯಲ್ಲಿ ನಿರ್ಣಾಯಕರಂತ ಮೇಡಮ್ ಜೊತೆಗೆ ನಾವು ಏನ್ ಮಾಡಿದ್ವಿ ಅಂದ್ರೆ ಕಂಟೆಂಟ್ ತೆಗೆದುಕೊಂಡಾಗ ಮಕ್ಕಳು ಏನ್ ಮಾಡ್ತಾರೆ, ನಿಜವಾಗ್ಲೂ ಉತ್ಸುಕತೆಯಿಂದ ಈ ಕತೆ ನೋಡ ಚಿತ್ರ ನೋಡಬೇಕು. ಚಿತ್ರದ ಮೂಲಕ ಏನಪ್ಪ ಮಕ್ಕಳು ಎರಡನೇ ತರಗತಿ ಮಕ್ಕಳು ಭಾಗವಹಿಸಿದ್ರು. ಎರಡನೇ ತರಗತಿ ಮಕ್ಕಳು ಏನಂದ್ರೆ ಚಿತ್ರ ನೋಡಿ ಕಸಿ ತಮ್ಮದೇ ಆದ ಧಾಟಿಯಲ್ಲಿ ಏನಪ್ಪ ಕತೆ ಕಟ್ಟಲಿಕ್ಕೆ ಪ್ರಾರಂಭ ಮಾಡಿದ್ರು. ಅಂದ್ರೆ ಇದು ಕಾರ್ಯಕ್ರಮ ಉತ್ತಮವಾಗಿ ಮೂಡಿ ಬಂತು.
ಓಕೆ, thank you sir. ಕತೆ ಹೇಳುವುದು ಒಂದು ಕಂಟೆಂಟ್ ಕುರಿತು ವಿವರವಾದ ಮಾಹಿತಿಯನ್ನು ನೀಡಿದ್ದೀರಾ. ಅದೇ ರೀತಿ ನೀವು ಇಲ್ಲಿ ಸಂಪನ್ಮೂಲ ವ್ಯಕ್ತಿಗಳು ಅಂತ ತಿಳಿತು ಮೇಡಮ್, ತಾವು ಇಲ್ಲಿ ಒಂದು ನಿರ್ಣಾಯಕರಾಗಿ ಆಗಮಿಸಿದ್ದೀರಾ. ತಮ್ಮ ಹೆಸರು ಮೇಡಮ್?
ಮೇಡಮ್, ನನ್ನ ಹೆಸರು ಸುಮಾ ಅಂತೇಳಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಉಪ್ರಾಳ್ ಗೋಳಿಯಾಳದಿಂದ ಬಂದಿದ್ದೀನಿ. ಹೊಸ ಹೊಸ ಗೋನ್ವಾರ ಶಾಲೆಯಲ್ಲಿ ಕಲಿಕಾ ಹಬ್ಬಕ್ಕೆ ಕತೆ ಹೇಳುವುದು ಅಂತಕ್ಕಂಥ ಕೋಣೆಯಲ್ಲಿ ನಾನು ನಿರ್ಣಾಯಕರಾಗಿ ಬಂದಿದ್ದೀನಿ. ಇಲ್ಲಿ ಬಂದಿರತಕ್ಕಂಥ ಮಕ್ಕಳು ತುಂಬ ಉತ್ಸಾಹದಿಂದ ತಮಗೆ ತಿಳಿದ ರೀತಿಯಲ್ಲಿ ಉತ್ತಮವಾಗಿ ವಿವರಣೆಯನ್ನು ಮಾಡಿದರು, ಸ್ಪಷ್ಟನೆಯಿಂದ ಕೂಡಿತ್ತು, ಒಳ್ಳೆ ರೀತಿಯಲ್ಲಿ ಕಥೆಯನ್ನು ವಿವರಣೆ ಮಾಡಿದರು.
ಮಕ್ಕಳ ಒಂದು ಭಾಗವಹಿಸುವಿಕೆ ಉತ್ತಮವಾಗಿತ್ತ ಮೇಡಮ್?
ಹಾಂ ಮೇಡಮ್, ಉತ್ತಮವಾಗಿತ್ತು.
ಧನ್ಯವಾದಗಳು ಮೇಡಮ್.
ನಮಸ್ಕಾರ. ಇಂದು ನಾವು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೊಸ ಬನ್ವಾರ್ ಶಾಲೆಗೆ ಭೇಟಿ ನೀಡಿದ್ದೇವೆ. ಇಲ್ಲಿನ ವಿಶೇಷತೆ ಏನಪ್ಪಾ ಅಂತಂದ್ರೆ, ಇವತ್ತು ಈ ಒಂದು ಶಾಲೆಯಲ್ಲಿ ಎಫ್ ಎಲ್ ಎನ್ ಕಲಿಕಾ ಹಬ್ಬ ನಡೀತಿದೆ. ಈ ಎಫ್ ಎಲ್ ಎನ್ ಕಲಿಕಾ ಹಬ್ಬದಲ್ಲಿ ಕೈ ಬರಹ ಎಂಬ ಒಂದು ಶಾಲೆಗೆ ಬಂದಿದ್ದೇವೆ. ಇಲ್ಲಿರ್ತಕ್ಕಂಥ ಸಂಪನ್ಮೂಲ ಶಿಕ್ಷಕರನ್ನು ನಾವು ಇಂದು ಸಂದರ್ಶನ ಮಾಡೋಣ. ಮೇಡಮ್, ನಿಮ್ಮ ಹೆಸರು?
ಸರ್, ನಮ್ಮ ಹೆಸರು ಕೀರ್ತಿರಿ. ನಮ್ಮ ಶಾಲೆ ಹೆಸರು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹೊಸ ಗೋನೂರು ಶಾಲೆ ಸರ್. ನಮಗೆ ಬಂದಿರತಕ್ಕಂತಹ ಸ್ಟಾಲಿನ ಹೆಸರು ಕೈಬರಹ ಸ್ಟಾಲ್ ಸರ್. ಆ, ಈ ಒಂದು ಕೈಬರಹ ಸ್ಟಾಲಿನ ಚಟುವಟಿಕೆಯಲ್ಲಿ ನಾನು ಬಳಸಿರುವಂತಹ ಆ, ಒಂದು ಡಿ ಎಲ್ ಎಮ್, ಈ ಒಂದು ಡಿ ಎಲ್ ಎಮ್ ಈ ಒಂದು ಡಿ ಎಂ ಅಲ್ಲಿ ಆ, ಒಂದು ಕಥೆಯನ್ನ ಬರೆದಿದ್ದೀನಿ ಸರ್. ಈ ಕಥೆಯನ್ನ ಮಕ್ಕಳು ನೋಡಿ ಇಲ್ಲಿಂದ ಹಿಡಿದು ಇಲ್ಲಿವರೆಗೆ ಸರಿಯಾಗಿ ಶುದ್ಧವಾಗಿ ನೀಟಾಗಿ ಮತ್ತೆ ಲೇಖನ ಚಿಹ್ನೆಗಳನ್ನ ಹಾಗೆ ಆ ಅಕ್ಷರದ ಅಂತರವನ್ನ ನೋಡ್ಕೊಂಡು ಸರಿಯಾಗಿ ಬರಿಬೇಕು ಸರ್. ಈ ಒಂದು ಚಟುವಟಿಕೆ ಸರ್. ಮತ್ತೆ ಈ ಒಂದು ಚಟುವಟಿಕೆಯಲ್ಲಿ ಎಲ್ಲಾ ಶಾಲೆಯ, ನಮ್ಮ ವಲಯದ ಎಲ್ಲಾ ಶಾಲೆಯ ಮಕ್ಕಳು ಸಹಿತ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ.
Thank you madam. ಈ ಒಂದು ಸ್ಟಾಲ್ನಲ್ಲಿ ಅಥವಾ ಈ ಒಂದು ಹಂತದಲ್ಲಿ ಮಕ್ಕಳ ಭಾಗವಹಿಸುವಿಕೆ ಹೇಗಿದೆ ಮೇಡಮ್?
ಸರ್, ಎಲ್ಲ ಮಕ್ಕಳು ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡಕತ್ತಾರೆ ಸರ್. ಚೆನ್ನಾಗಿ ನೀಟಾಗಿ ಕೂತಾರೆ, ಎಲ್ಲ ನೀಟಾಗಿ ಕೂತು ನಿಧಾನವಾಗಿ ಚೆನ್ನಾಗಿ ಬರಿತಾ ಇದ್ದಾರೆ ಸರ್. ಎಲ್ಲ ಚೆನ್ನಾಗಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಓಕೆ ಮೇಡಮ್, ಕೈ ಬರಹದಲ್ಲಿ ಈ ಒಂದು ಚಟುವಟಿಕೆ ಬಹಳ ಅದ್ಭುತವಾಗಿ ಮೂಡಿ ಬಂದಿದೆ. ಈ ಕೈ ಬರಹ ಚಟುವಟಿಕೆಯಲ್ಲಿ ನೀವು ಇದೊಂದೇ ಚಟುವಟಿಕೆ ಮಾಡಿದರೆ ಅಥವಾ ಬೇರೆ ಆಕ್ಟಿವಿಟಿ ಏನಾದರೂ ಮಾಡಿದ್ರೆ ಮೇಡಮ್?
ಇಲ್ಲ ಸರ್, ನಾನು ಬೇರೆ ಎಲ್ಲ ಬೇರೆ ಚಟುವಟಿಕೆ ಸಹಿತ ಮಾಡಿ ಮಾಡ್ತಿದ್ದೀನಿ ಸರ್. ಇದರಲ್ಲಿ ಒಂದು ಕತೆ ಇದೆ ಸರ್. ಈ ಮಕ್ಕಳ ಕಥೆಯಲ್ಲಿ ನಾನು ಇಲ್ಲಿ ಬರ್ತಿರ್ತಕ್ಕಂತಹ ಕತೆ ಇದೆ ಸರ್. ಈ ಕತೆ ಈ ಕಥೆಯನ್ನ ನೋಡ್ಕೊಂಡು ಆ ಮಕ್ಕಳು ಬರಿಬೇಕು ಸರ್, ನೀಟಾಗಿ ಬರಿಬೇಕು. ಹಾಗೆ ಇದರಲ್ಲಿ ಲೇಖನ ಲೇಖನ ಚಿಹ್ನೆಗಳು ಮತ್ತೆ ಆ, ಎಲ್ಲ ಅಕ್ಷರಗಳನ್ನ ಸರಿಯಾಗಿ ಬರಿಬೇಕು ಸರ್. ಇದು ಒಂದು ಟಿ ಎಲ್ ಎಂ ಸರ್. ಅದೇ ರೀತಿ ಇದೊಂದು ಇದೆ ಸರ್. ಈ ಒಂದು ಟಿ ಎಲ್ ಎಂ ಅಲ್ಲಿ ಇದರಲ್ಲಿ ಒಂದು ನಾನು ಕಥೆಯನ್ನ ಬರ್ದಿದ್ದೀನಿ ರೀ. ಈ ಕತೆ ಯಾವ ರೀತಿ ಇದೆಯಪ್ಪ ಅಂದ್ರೆ ಅದು ಸರಿಯಾಗಿಲ್ಲ ರೀ ಸರ್, ಅದನ್ನ ಜಂಬಲ್ಡ್ ಇದೆ. ಅವರು ಏನ್ ಮಾಡ್ಬೇಕಂದ್ರೆ ರೀಅರೇಂಜ್ ಆಗಿ ಬರಿಬೇಕು ಸರ್, ಸ್ಟೋರಿನ ಕಂಪ್ಲೀಟ್ ಮಾಡ್ಬೇಕು. ಇದು ಒಂದು ಕತೆ ಇದೆ. ಈ ಒಂದು ಕಥೆಯಲ್ಲಿ ಆ, ಒಂದು ಕಥೆಯಲ್ಲಿ ಚಿತ್ರಗಳನ್ನ ಅಂಟಿಸಿದೆ ಸರ್. ಈ ಒಂದು ಕಥೆಯಲ್ಲಿ ಬರ್ತಿರ್ತಕ್ಕಂತಹ ಚಿತ್ರಗಳಿಗೆ ಶಬ್ದಗಳನ್ನ ಬರ್ದಿಲ್ಲ. ಆ ಶಬ್ದಗಳನ್ನ ಆ ಮಕ್ಕಳೇ, ಇವಾಗ ಇಲ್ಲಿ ವನ ಇದೆ ಅಂದ್ರೆ ಈ ವನದ ಒಂದು ಕಾಡಿದೆ ಸರ್, ಆ ಕಾಡಿನ ಒಂದು ಹೆಸರನ್ನ ಇಲ್ಲಿ ಬರಿಬೇಕು.
ಅಂದ್ರೆ.
ನಮಸ್ಕಾರ. ನಾವೇನಪ್ಪ ಇಂದು ಹೊಸ ಗೋನವಾರದಲ್ಲಿ ಮಕ್ಕಳ ಕಲಿಕಾ ಹಬ್ಬ ನಡೀತೆ ಅಂತ ಗೊತ್ತಾಯಿತು. ಅದಕ್ಕೆ ನಮ್ಮ ತಂಡ ಏನ್ ಮಾಡ್ತಂದ್ರೆ ಮಕ್ಕಳ ಕಲಿಕಾ ಹಬ್ಬ ಯಾವ ರೀತಿ ನಡೀತಿದೆ, ಇಲ್ಲಿ ಏನೇನು ಆಕ್ಟಿವಿಟಿ ನಡೀತಿದೆ ಬಗ್ಗೆ ನಮ್ಗೆ ಮಾಹಿತಿ ಬೇಕಾಗಿತ್ತು. ಅದಕ್ಕೆ ಏನಪ್ಪ ನಾವು ಈಗ ಒಂದೊಂದು ಕೊಠಡಿಯಿಂದ ಮಾಹಿತಿ ತೆಗೆದುಕೊಳ್ತಾ ಬಂದ್ವಿ. ಇಲ್ಲಿ ಬರೋಣ, ಏನೋ ಒಂದು ಗಣಿತದ ಮೋಜು ಏನೋ ನಡೀತೈತೆ ಅಂತ ಗೊತ್ತಾಯಿತು. ಈಗ ಇಲ್ಲಿನ ವ್ಯಕ್ತಿಗಳ ಸಂಪರ್ಕ ಸಂದರ್ಶನ ಮಾಡೋಣ. ಓಕೆ ಸರ್, ಈ ಸ್ಟಾಲ್ ಅಲ್ಲಿ ಏನ್ ಆಕ್ಟಿವಿಟಿ ನಡೀತಿದೆ?
ಸರ್ ನಮಸ್ಕಾರ. ಸರ್, ಇದು ನನ್ನ ಸ್ಟಾಲ್ ಬಂದು ಸಂತಸದಾಯಕ ಗಣಿತ ಅಂತ ಹೇಳಿ. ಸೊ ಇದನ್ನ ನಾವು ಮೋಜಿನ ಗಣಿತ ಅಂತಾನೂ ಕರಿಬೋದು. ಸೊ ಮಕ್ಕಳಲ್ಲಿ ಅವರ ಸಾಮರ್ಥ್ಯಕ್ಕನುಗುಣವಾದಂಥ ಚಿಕ್ಕ ಪುಟ್ಟ ಚಟುವಟಿಕೆಗಳನ್ನ ಮಾಡಿಸಿ ಅವರ ಸಾಮರ್ಥ್ಯವನ್ನ ಅಳೆಯುವಂತ ಕೆಲಸವನ್ನ ನಾವು ಮಾಡ್ತಾ ಇದ್ದೀವಿ ಸರ್. ನನ್ನ ಸ್ಟಾಲ್ ಬಂದು ಸಂತೋಷದಾಯಕ ಗಣಿತ ಅಂತ. ನನ್ನ ಹೆಸರು ಶರಣಬಸವ ಅಂತ. ಉಪ್ರಾಳಗೋಡಿಯಾಳ ಶಾಲೆಯಿಂದ ಗಣಿತ ಸಂಪನ್ಮೂಲ ವ್ಯಕ್ತಿಯಾಗಿ ಇಲ್ಲಿಗೆ ಬಂದಿದ್ದೀನಿ ಸರ್.
ಅಂದ್ರೆ ಎಫ್ ಎಲ್ ಎಂ ಸಾಧಿಸಿದ ಮಕ್ಕಳಾಗಿ ಇರುವಂತ ಆಕ್ಟಿವಿಟಿ ಸರ್.
ಹಾ ಸರ್.
ಓಕೆ, ಅಂದ್ರೆ ಮಗು ಏನಪ್ಪ ಮೋಜಿನ ಮೂಲಕ ಕಲಿಯುವಂತ ಆಕ್ಟಿವಿಟಿ.
ಹೌದು
ಸರ್, ನೀವು ಏನಾದ್ರು ಆಕ್ಟಿವಿಟಿ ಮಾಡಿದ್ರಲ್ಲ, ಇದು ಒಂದೇನಾ? ಮತ್ತೆ ನೀವೇನಾದ್ರು ಮಕ್ಕಳಿಗೆ ವಿಶೇಷ ರೀತಿಯಾಗಿ ಚಟುವಟಿಕೆಗಳನ್ನು ಕೈಗೊಂಡಿದ್ದೀರಾ ಅದರಲ್ಲಿ?
ಸರ್, ಎಫ್ ಎಲ್ ಎನ್ ಮಕ್ಕಳಿಗೆ ಅವರ ಒಂದು ಈಗ ಒಂದು ವರ್ಷ ವರ್ಷ ಪೂರ್ತಿಯಲ್ಲಿ ಅವರು ಎಫ್ ಎಲ್ ಎನ್ ಸಾಧಿಸಿಕೊಂಡಿರ್ತಾರಲ್ಲ, ಅವರ ಸಾಮರ್ಥ್ಯವನ್ನ ಅವರ ಸಾಮರ್ಥ್ಯಕ್ಕೆ ಅನುಗುಣವಾದಂತ ಮೂಲಭೂತ ಚಟುವಟಿಕೆಗಳನ್ನು ಇಲ್ಲಿ ಮಾಡಿದ್ದೀವಿ ಸರ್ ನಾವು.
ಹಾಂ ಸರ್, ಹಾಗೆ ಬನ್ನಿ ಸರ್.
ಆರ್ಟ್ ಸರ್, ಇಲ್ಲಿ ಭಿನ್ನರಾಶಿ ಮಗು ಗುರುತಿಸ್ತದ.
ಹಾಂ, ಮಣ್ಣು ಹಾಕಿ ಯಾವ ರೀತಿ ಭಿನ್ನರಾಶಿ ಬರೀಬೇಕು ಅಂತ ತೋರಿಸ್ಕೊಡ್ತೀವಿ.
ಹಾ, ನಾನು ಈ ತೋರಿಸ್ಕೊಡ್ತೀನಿ ಸರ್.
ಹಾಂ, ಓಕೆ.
ನೆಕ್ಸ್ಟ್ ಇದು ಮೋಜಿನ ಗಣಿತದಲ್ಲಿ ಬರ್ತಕ್ಕಂಥ ಒಂದು ಚಿಕ್ಕ ಚಟುವಟಿಕೆ. ಇಲ್ಲಿ ನಾವು ಬಹಳಷ್ಟು
ಆ ವೃತ್ತದ ಭಾಗ ಮಾಡಿರ್ತಾರೆ, ಮಗು ಜೋಡಿಸ್ಬೇಕು.
ಮಗು ವೃತ್ತವನ್ನ ಜೋಡಿಸ್ಬೇಕು ಸರ್.
ಹಾಂ, ಓಕೆ ಓಕೆ, ಒಳ್ಳೆಯ. ಮತ್ತೆ ನೆಕ್ಸ್ಟ್?
ಸರ್, ಇದು ಎಡಿಷನ್ ಪಜಲ್ ಅಂತೇಳಿ, ಅಂದ್ರೆ ಸಂಕಲನದ ಒಂದು ಸುಡುಕು ತರ.
ಹಾಂ ಹಾಂ
ಸೊ ನಾವಿಲ್ಲಿ ಪಟ್ಟಿಗಳನ್ನ ಇಟ್ಟಿರ್ತೀವಿ, ಆ ಸಂಖ್ಯೆ ಪಟ್ಟಿಯನ್ನ, ಅದರ ಮುಖಾಂತರ ಅಲ್ಲಿ ಉತ್ತರ ಮಗು ಜೋಡಿಸಿರ್ತೀವಿ.
ಹಾಂ
ಇದು ವ್ಯವಕಲನದ ಪಟ್ಟಿ. ಇಲ್ಲಿ ಈ ಬಿಲ್ಲೆಗಳನ್ನ ಇಟ್ಟು ಇಷ್ಟರಾಗ ಇಷ್ಟು ಹೋದ್ರೆ ಎಷ್ಟು ಅನ್ನೋದನ್ನ ಮಗು ಅಲ್ಲಿ ಬರೀತದೆ ಸರ್. ಇಲ್ಲಿ ದಾಳವನ್ನ ಎಸೆದಾಗ ಈ ದಾಳ ಹೋಗಿ ಎಲ್ಲಿ ಬೀಳ್ತದ ಆ ಸಂಖ್ಯೆಯ ಆ ಸಂಖ್ಯೆಯ ಹಿಂದಿನ ಸಂಖ್ಯೆ ಮತ್ತು ಮುಂದಿನ ಸಂಖ್ಯೆಯನ್ನ ಮಗು ಹೇಳುತ್ತೆ ಸರ್.
ಹ್ಮ್
ಇದು ಭಾಗಾಕಾರದ ಪಟ್ಟಿ. ಇದು ಬಂದು ಆಕಾರಗಳನ್ನ ಹೇಳುತ್ತೆ ಸರ್. ತ್ರೀ ಡಿ ಫಿಗರ್ಸ್ ಇಂದು ಶೇಪ್ಸ್ ಯಾವ್ಯಾವ ಅನ್ನೋದನ್ನ ಇಲ್ಲಿ ಮಗು ಗುರುತಿಸ್ತದೆ.
ಹಾ, ಓಕೆ. ನೀವು ಹಲವಾರು ಚಟುವಟಿಕೆ ಕೈಗೊಂಡಿದ್ದೀರಿ, ನಮ್ಗೆ ಗೊತ್ತಾಯಿತು. ಇದು ಎಫ್ ಎಲ್ ಎನ್ ಸಾಧಿಸಿದ ಮಕ್ಕಳಿಗೆ ಉಪಯೋಗ ಆಗುತ್ತೆ ಸರ್ ಇದು?
ಹಾ F L N F L N ಅಲ್ಲಿ ಮಕ್ಕಳು ಈಗೇನ್ ನಾವು ಮೂಲಭೂತ ಚಟ ಕ್ರಿಯೆಗಳು ಅಂತ ಕರಿತೀವಿ, ಎಡಿಷನ್, ಸಂಕಲನ, ವ್ಯವಕಲನ, ಗುಣಾಕಾರ, ಭಾಗಾಕಾರ, ಅದರ ಆಧಾರಿತವಾಗಿರ್ತಕ್ಕಂಥದ್ದು ಇದಾವ.
ಹಾಂ
ಒಂದಿಷ್ಟು ಮೋಜ್ ಅಂದ್ರೆ ಡೈರೆಕ್ಟ್ ಆಗಿ ಕ್ವಶನ್ಸ್ ಇಲ್ಲ ಅಂದ್ರೆ ಸ್ವಲ್ಪ ಚಟುವಟಿಕೆ ಮುಖಾಂತರ ಚಟುವಟಿಕೆಗಳಿದೆ ಸರ್.
ಸರ್, ಈಗ ನೀವು ಇಲ್ಲಿ ಆಕ್ಟಿವಿಟಿ ಮಾಡಿದ್ರಲ್ಲ, ಇದರಲ್ಲಿ ಮಕ್ಕಳ ಭಾಗವಹಿಸಿಕೆ ಯಾವ ರೀತಿ ಇತ್ತು?
ಸರ್, ನಾವು ಏನ್ ಅಂದ್ಕೊಂಡಿದ್ವಿ ಅದೇ ತರ ಮಕ್ಕಳು ಬಹಳ ಚೆನ್ನಾಗಿ ಭಾಗವಹಿಸಿದ್ದಾರೆ. ಆಮೇಲೆ ಈ ಎಡಿಷನ್ ಪಜಲ್ ಅಲ್ಲಿ, ಈ ಫ್ರಾಕ್ಷನ್ಸ್ ಅಲ್ಲಿ ನಾವು ಅನ್ಕೊಂಡಿದ್ದಕ್ಕಿಂತ ಬಹಳ ಇನ್ವಾಲ್ವ್ಮೆಂಟ್ ಆಗಿ ಚೆನ್ನಾಗಿ ಚಂದಾನೆ ಅವರು ಪ್ರತಿಕ್ರಿಯೆ ನೀಡ್ಯಾರ ಸರ್.
ಓಕೆ ಸರ್, ತಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು ಸರ್. Thank you.
ಇಂದು ನಾವು ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ಹೊಸ ಗೋನವಾರ ಶಾಲೆಗೆ ಬಂದಿದ್ದು, ಇಲ್ಲಿ ಒಂದು ಎಫ್ ಎಲ್ ಎನ್ ಕಲಿಕಾ ಹಬ್ಬ ನಡೀತಾ ಇದೆ. ಈ ಒಂದು ಎಫ್ ಎಲ್ ಎನ್ ಕಲಿಕಾ ಹಬ್ಬದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಚಟುವಟಿಕೆ ರೂಮಿಗೆ ನಾವು ಬಂದಿದ್ದೀವಿ. ಇಲ್ಲಿ ಸಂಪನ್ಮೂಲ ಶಿಕ್ಷಕರಿದ್ದಾರೆ. ಅವರು ಅವ್ರನ್ನ ನಾವು ಸಂಪನ್ಮೂಲ ಶಿಕ್ಷಕರನ್ನ ಸಂದರ್ಶನ ಮಾಡೋಣ. ಮೇಡಮ್, ನಿಮ್ಮ ಹೆಸರು?
ನನ್ನ ಹೆಸರು ಝಾನ್ಸಿ ಅಂತ. ನಮ್ಮ ಸ್ಕೂಲು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಂಜರ್ಲ. ನಾವು ಈ ಎಫ್ ಎಲ್ ಎನ್ ಆಧಾರಿತ ಕಲಿಕಾ ಹಬ್ಬಕ್ಕೆ ಸಂಪನ್ಮೂಲ ಶಿಕ್ಷಕಿಯಾಗಿ ಬಂದಿದ್ದೇವೆ.
ಓಕೆ ಮೇಡಮ್. ಮೇಡಮ್, ಇಲ್ಲಿ ನೀವು ನಿಮಗೆ ಬಂದಿರತಕ್ಕಂಥ ಶಾಲೆ ಹೆಸರು ಏನಾದ್ರು ಮೇಡಮ್?
ನಮಗೆ ಬಂದಿರುವಂತಹ ಸ್ಟಾಲ್ ಹೆಸರು ಸ್ಮರಣ ಪರೀಕ್ಷೆ, ಮೆಮೊರಿ ಟೆಸ್ಟ್ ಅಂತ ಹೇಳಿ.
ಮೆಮೊರಿ ಟೆಸ್ಟ್ ಮೇಡಮ್. ಅಂದ್ರೆ ಮೇಡಮ್, ಈ ಒಂದು ಸ್ಮರಣಾ ಪರೀಕ್ಷೆ ಅಥವಾ ಮೆಮೊರಿ ಟೆಸ್ಟ್ ಅಲ್ಲಿ ನೀವು ಮಕ್ಕಳಿಗೆ ಯಾವ್ಯಾವ ಚಟುವಟಿಕೆಗಳನ್ನ ತಗೊಂಡಿದ್ದೀರಿ?
ಮಕ್ಕಳಿಗೆ ಐದು ತರಹದ ಚಟುವಟಿಕೆಗಳನ್ನ ತೆಗೆದುಕೊಂಡಿದ್ದೀವಿ. ಆ ಐದು ತರಹದ ಚಟುವಟಿಕೆಗಳು: ಮೊದಲನೇ ಚಟುವಟಿಕೆ ವಾಟ್ಸ್ my name, ಎರಡನೇ ಚಟುವಟಿಕೆ ಹೈಡ್ ಅಂಡ್ ಸೀಕ್, ಮೂರನೇ ಚಟುವಟಿಕೆ ಫೈಂಡ್ ಮೀ, ನಾಲ್ಕನೇ ಚಟುವಟಿಕೆ help me to get in a row, ಐದನೇ ಚಟುವಟಿಕೆ ಮ್ಯಾಚ್ ಮೀ ಅಂತ ಹೇಳಿ. ಈ ಐದು ಚಟುವಟಿಕೆಗಳನ್ನ ಮಕ್ಕಳಿಗೆ ಹಮ್ಮಿಕೊಳ್ಳಲಾಗಿದೆ.
ಓಕೆ ಮೇಡಮ್, ನೀವು ಏನ್ ಚಟುವಟಿಕೆಗಳ ಕೈಗೊಂಡಿದ್ದೀರಲ್ಲ, ಈ ಒಂದು ಚಟುವಟಿಕೆಯಲ್ಲಿ ಮಕ್ಕಳ ಭಾಗವಹಿಸುವಿಕೆ ಹೆಂಗಿತ್ತು? ಚೆನ್ನಾಗಿತ್ತಾ? ಮಕ್ಕಳು ಯಾವ ತರ ಪ್ರತಿಕ್ರಿಯೆ ಮಾಡಿದ್ರೆ ನಿಮ್ಗೆ?
ತುಂಬಾ ಕ್ರಿಯಾಶೀಲತೆಯಾಗಿ ಪ್ರತಿಕ್ರಿಯಿಸಿದ್ರು, ತುಂಬಾ ಎಂಜಾಯ್ಮೆಂಟ್ ಆಗಿ ಭಾಗವಹಿಸಿದ್ರು.
ಓಕೆ ಮೇಡಮ್, ಅಂದ್ರೆ ಮಕ್ಕಳಿಗೆ ತಮ್ಮ ಒಂದು ಹಾಡುತ್ತಾ ನಲಿಯುತ್ತಾ ಕುಣಿಯುತ್ತಾ ಅಂತ ಹೇಳ್ತಾರ, ಆ ತರ ಎಂಜಾಯ್ ಮಾಡ್ತಾ ಒಂದು ನಿಮ್ಮ ಒಂದು ಸ್ಟಾಲಲ್ಲಿ ಭಾಗವಹಿಸಿದ್ದಾರೆ.
ಹಾ, ಸ್ಟಾಲಲ್ಲಿ ಭಾಗವಹಿಸಿದ್ರು.
ಓಕೆ, ಇದು ನಾವು ಇಲ್ಲಿನ ಸಂಪನ್ಮೂಲ ಶಿಕ್ಷಕರನ್ನು ಸಂದರ್ಶನ ಮಾಡಿದಂತ ವಿಷಯ. ಧನ್ಯವಾದ.